ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತು ನಿಮಗೆ ಪವರ್ಫುಲ್ ಆದ ಒಂದು ತೆಂಗಿನಕಾಯಿಯ ಮಹತ್ವವನ್ನು ಹೇಳಿಕೊಡುತ್ತೇನೆ. ನಿಮಗೆ ದೇವರಲ್ಲಿ ನಂಬಿಕೆ ಇದ್ದರೆ ಈ ಕೆಲಸ ಬೇಗನೆ ಸಾಧ್ಯವಾಗುತ್ತದೆ. ಈ ಒಂದು ಚಿಕ್ಕ ತೆಂಗಿನಕಾಯಿಯಲ್ಲಿ ಏನು ಸಾಧ್ಯ ಅಂತ ಅಂದುಕೊಳ್ಳಬಹುದು. ಈ ಒಂದು ತೆಂಗಿನಕಾಯಿಯಿಂದ ನಮ್ಮ ಮನೆ ಮನಸ್ಸನ್ನು ಶುದ್ಧಿಗೊಳಿಸುತ್ತದೆ. ನಮ್ಮಲ್ಲಿರುವ ಕೆಟ್ಟ ಶಕ್ತಿ, ಕೆಟ್ಟ ಆಲೋಚನೆ ಎಲ್ಲವೂ ಹೋಗಲಾಡಿಸುತ್ತದೆ ಮತ್ತು ನಮಗೆ ಏನೇ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೂ ಬೇಗನೆ ಗುಣಮುಖರಾಗಬಹುದು. ತೆಂಗಿನಕಾಯಿ ಶಿವನ ಸ್ವರೂಪ ಎನ್ನುತ್ತೇವೆ. ಇದು ನಮ್ಮ ಮನೆಯಲ್ಲಿ ನನ್ನ ಅಜ್ಜಿಗೆ ಮೈ ಮೇಲೆ ದೇವರು ಬರುತ್ತಿತ್ತು. ಅದು ಮೈ ಮೇಲೆ ಬಂದಾಗ ಒಂದು ಫಲವನ್ನು ಕೊಡುವಂತ ಹೇಳುತ್ತಿದ್ದಳು. ಮನೆಯಲ್ಲಿ ಯಾರಿಗಾದರೂ ಆರೋಗ್ಯ ಸಮಸ್ಯೆ ಹದಗೆಟ್ಟಿದ್ದರೆ ಅವಳಿಗೆ ಮೈ ಮೇಲೆ ಬರುತ್ತಿತ್ತು. ಬಂದಾಗ ಅವಳು ಒಂದು ಫಲವನ್ನು ಕೊಡುವಂತ ಹೇಳುತ್ತಿದ್ದಳು. ಈ ಫಲವನ್ನು ಯಾರಿಗೆ ಈ ಫಲವನ್ನು ಕೊಟ್ಟಾಗ ಯಾರಿಗೆ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಅವರಿಗೆ ಬೇಗನೆ ಗುಣಮುಖರಾಗುತ್ತಿದ್ದರು. ಈ ಫಲದಿಂದ ನಿಮಗೂ ಒಳ್ಳೆಯದಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ದರೂ ಸರಿ, ದೊಡ್ಡವರಾದರೂ ಸರಿ, ಹಠ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ನೀವು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ನಿಮ್ಮ ಮನೆ ದೇವರು ಮತ್ತು ಗ್ರಾಮ ದೇವರು, ಕುಲದೇವರು, ಇಷ್ಟ ದೇವರ ಪ್ರಾರ್ಥನೆಯನ್ನು ಮಾಡಿ ಯಾರಿಗೆ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಅವರನ್ನು ಕರೆದು ಅವರಿಗೆ ಈ ತೆಂಗಿನಕಾಯಿಯನ್ನು ಮುಟ್ಟಲು ಹೇಳಬೇಕು ಮತ್ತು ಕೈಯನ್ನು ಮುಗಿಯಲಿಕ್ಕೆ ಹೇಳಬೇಕು. ಅವರಿಗೆ ಆ ತೆಂಗಿನಕಾಯಿಯನ್ನು ಹಿಡಿದುಕೊಂಡು ಎಡಭಾಗದಿಂದ ತಲೆಗೆ ಮೂರು ಸುತ್ತು ಮತ್ತು ಬಲಭಾಗದಿಂದ ತಲೆಗೆ ಮೂರು ಸುತ್ತು, ಹಾಗೆ ತಲೆಯಿಂದ ಕಾಲಿನ ತನಕ ಏಳು ಸುತ್ತು ನಿವಾಳಿಸಬೇಕು. ಅಂದರೆ ದೃಷ್ಟಿಯನ್ನು ತೆಗೆಯಬೇಕು. ಹಾಗೆ ಆ ತೆಂಗಿನಕಾಯಿಯನ್ನು ಅವರ ಪಕ್ಕದಲ್ಲಿ ಇಡಬೇಕು, ಇಲ್ಲವೇ ದೇವರ ಮನೆಯಲ್ಲಿ ಸಹ ಇಡಬಹುದು. ಅವರಿಗೆ ಆರೋಗ್ಯ ಸಮಸ್ಯೆ ಕಡಿಮೆ ಆದ ತಕ್ಷಣ ನಾವು ನಮ್ಮ ಗ್ರಾಮ ದೇವರಲ್ಲಿ ಆ ಕಾಯಿಯನ್ನು ತೆಗೆದುಕೊಂಡು ಹೋಗಿ ಒಡೆಸಿಕೊಂಡು ಬರಬೇಕು. ಹೀಗೆ ಮಾಡುವುದರಿಂದ ನಮ್ಮಲ್ಲಿರುವ ಕೆಟ್ಟ ದೃಷ್ಟಿ ಮತ್ತು ಆರೋಗ್ಯ ಸಮಸ್ಯೆ ಕಡಿಮೆಯಾಗುತ್ತದೆ. ಹೀಗೆ ನಿಮ್ಮಲ್ಲಿ ಯಾರಿಗಾದರೂ ಈ ಸಮಸ್ಯೆಯಿಂದ ತೊಂದರೆಯಾಗಿದ್ದರೆ ನೀವು ಸಹ ಹೀಗೆ ಮಾಡಬಹುದು. ನಾವು ದೊಡ್ಡ ದೊಡ್ಡ ಜ್ಯೋತಿಷ್ಯರಲ್ಲಿ ಹೋಗಿ ಹಣ ಖರ್ಚು ಮಾಡುವಷ್ಟು ಹಣ ನಮ್ಮಲ್ಲಿರುವುದಿಲ್ಲ. ಅದಕ್ಕಾಗಿ ನಿಮಗೂ ಸಹಾಯವಾಗಲಿ ಅಂತ ಹೇಳುತ್ತಿದ್ದೇನೆ ಅಷ್ಟೇ ಫ್ರೆಂಡ್ಸ್. ನಮ್ಮ ನಿಮ್ಮಲ್ಲಿ ಯಾರಿಗಾದರೂ ಮಕ್ಕಳು ಆದರೂ ಸರಿ, ದೊಡ್ಡವರಾದರೂ ಸರಿ, ಈ ನಿಯಮ ಹೀಗೆ ಮಾಡಿ. ನಿಮ್ಮ ಮನೆಯ ಮನೆಗೂ ದೃಷ್ಟಿ ತಗಲಿದರೆ ಹೀಗೆ ಮಾಡಬಹುದು. ಹಳೆಯರು ಹೇಳುತ್ತಾರೆ, ಯಾವುದೇ ದೃಷ್ಟಿಯಾದರೂ ತೆಗೆಯಬಹುದು, ಆದರೆ ಮನುಷ್ಯನ ಕಣ್ಣದೃಷ್ಟಿ ತೆಗೆಯುವುದು ಬಹಳ ಕಷ್ಟ ಅಂತ. ಅದಕ್ಕೋಸ್ಕರ ಹೇಳುತ್ತಿದ್ದೇನೆ ಫ್ರೆಂಡ್ಸ್. ಈ ನನ್ನ ತೆಂಗಿನಕಾಯಿಯ ನಿಯಮಕ್ಕೆ ಒಂದು ಮೆಚ್ಚುಗೆ ಇರಲಿ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Bye bye, thank you for watching.